ಹೊಸ ಬೇಡಿಕೆಗಳನ್ನಿಟ್ಟಿದ್ರೆ ಏನು?
ಅಲ್ಲ, 2 ದಿನ ಮೀಟಿಂಗ್ ಮಾಡಿದ್ವಿ. ಅದರಲ್ಲಿ ರಿಫಾರ್ಮ್ಸ್ ಬಗ್ಗೆ ಮಾತಾಡಿದ್ರು. ಅದರಲ್ಲಿ ಜಾಸ್ತಿ ನನಗೆ ಕನ್ಕ್ಲೂಷನ್ ಭಾಷಣದಲ್ಲಿ ಹೇಳಿದೆ, ರಿಫಾರ್ಮ್ಸ್ ಬಗ್ಗೆ, is of doing business ಬಗ್ಗೆನೇ 2 ದಿವಸ ಮಾತುಕತೆ ಆಗಿದೆ. ಒಂದು ದಿನ ಕಡ್ಡಾಯವಾಗಿ ಇಡೀ ದೇಶದ ಲೇಬರ್ ಆಗೋಗುಗಳು, ಲೇಬರ್ ತೊಂದರೆಗಳು, what is labour challenges, what all is going through ಅಂತ ಹೇಳಿ ಒಂದಿನದನ್ನ ಸಂಪೂರ್ಣ ಒಂದಿನ ಅದ್ರ ಬಗ್ಗೆನೇ ಚರ್ಚೆ ಆಗ್ಲಿ ಅಂತ ಹೇಳಿ ಮಾನ್ಯ ಸಚಿವರ ಹತ್ರ ಕೂಡ ಮನವಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಗಿಗ್ ವರ್ಕರ್ ಬಗ್ಗೆ ಮಾತಾಡಿದ್ರು. ಗಿಗ್ ವರ್ಕರ್ ನಾವು ಹೇಳಿದ್ವಿ, Karnataka is only state where it has formed bill already. It is ಈಗ ಕ್ಯಾಬಿನೆಟ್ ಅಲ್ಲಿ ಮುಂದೆ ಬರ್ತಕ್ಕಂಥದ್ರಲ್ಲಿ ಅಪ್ರೂವ್ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದ್ರ ಜೊತೆಗೆ ಮುಂದೆ ಅಸೆಂಬ್ಲಿ ಕೂಡ ತಂದು ಕನ್ಸೆಂಟ್ ತೋರ್ತಕ್ಕಂಥದ್ದು ಮಾಡ್ತಾ ಇದೀವಿ. ಕನ್ಸ್ಟ್ರಕ್ಷನ್ ವರ್ಕ್ ಬೋರ್ಡ್ ಬಗ್ಗೆ, ಅದ್ರ ಬಗ್ಗೆ ಯಾವ ರೀತಿಯಾದ ಪೆನ್ಷನ್ ಮಾಡಬೇಕು, ಯೂನಿವರ್ಸಲ್ ಪೆನ್ಷನ್ ಬಗ್ಗೆ ಅವ್ರು ಮಾತನಾಡಿದ್ದಾರೆ. ESI ಬಗ್ಗೆನೂ ಮಾತನಾಡಿದ್ದಾರೆ. ಎಲ್ಲಾ ಸ್ಟೇಟ್ಗಳಿಗೆ ಒಂದೊಂದು ಅವಕಾಶ ಕೊಟ್ಟಿದ್ರು, ಯಾರ್ಯಾರು ಬೆಸ್ಟ್ ಪ್ರಾಕ್ಟೀಸಸ್ ನಡೀತಾ ಇದೆ ಅಂತೇಳಿ ಅದ್ರ ಬಗ್ಗೆ ಸಮರ್ಪಕವಾಗಿ ಮಾಹಿತಿ ತಗೊಂಡ್ರು. He had lot of patience also. ಅವರು ಬಹಳ ಪ್ರೋಗ್ರೆಸಿವ್ ಆಗಿ ವಿಚಾರ ಮಾಡಿ ಬಹಳಷ್ಟು ಪೇಷನ್ಸ್ ಆಗಿ ಎಲ್ಲರ ಬಗ್ಗೆನೂ ಕೇಳಿದ್ದಾರೆ. ಬಟ್ ಹಲವಾರು ಮಿಸ್ಕನ್ಸೆಪ್ಷನ್ಸ್ ಗಳಿದಾವೆ. ಎವ್ರಿ ಸ್ಟೇಟ್ ಬೇರೆ ವಿಷನ್ ಇದೆ, ಎವ್ರಿ ಏನೋ ಇಲಾಖೆಗಳದ್ದು ಅಥವಾ ನಮ್ಮ ಬೇರೆ ಬೇರೆ ರಾಜ್ಯಗಳದ್ದು ಬೇರೆ ಬೇರೆ ಅಭಿಪ್ರಾಯಗಳು ಬರ್ತದೆ. ಅದನ್ನ ಸಗರಗಳಿಸ್ತಿದ್ದಾರೆ, ಈಗ ಸಂಗ್ರಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಐದೈದು ಸೆಕ್ರೆಟರಿಗಳು ಸೇರಿ ಒಂದು ಕಮಿಟಿಯನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಎಲ್ಲಾ ರಾಜ್ಯಗಳಿಗೆ ಕಳಿಸ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ ಪ್ರಿನ್ಸಿಪಲಿ ಸ್ವಾಗತ ಮಾಡ್ತಕ್ಕಂಥದ್ದು. ಆದ್ರೆ ಇನ್ನ ಬಹಳ ಡೀಟೇಲ್ ಆಗಿ ಹೋಗ್ಬೇಕು, ಡೀಪರ್ ಆಗಿ ಹೋಗ್ಬೇಕು. ಅವ್ರು ಅದನ್ನ ಹೇಳಿದ್ದಾರೆ. ಇದು ಮೊದಲನೇ ಪ್ರಯತ್ನ. ಅವ್ರು ಏನ್ ಮಾಡಿದಾರೆ, ಎಲ್ಲ ಕರೆಸಿ ಮಾತನಾಡ್ತಕ್ಕಂಥದ್ದು. ಅದು ರಿಯಲಿ it's ಏನೋ wonderful approach what has done. So ನಾನು ವೈಯಕ್ತಿಕವಾಗಿ ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದಿಸ್ತೇನೆ.
ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ತಾವು ಸಚಿವರಾಗಿ ಹೇಗೆ ನೋಡ್ತೀರಾ ಅಂತ?
ಅಲ್ಲ, ನಾನು ಇದ್ರ ವಿರುದ್ಧವಾಗಿ ಬಹಳ ಸಲ ಮಾತನಾಡಿದೀವಿ. ನಾನೊಬ್ಬನೇ ಅಲ್ಲ, ಬಹಳಷ್ಟು ಹಲವಾರು ಸಂದರ್ಭದಲ್ಲಿ ಎಲ್ಲಾ ಪಕ್ಷಾತೀತವಾಗಿ ಮಾತನಾಡಿದ್ದಾರೆ. ಇದು ಆಗ್ಲೇಬೇಕು. ಬರೀ ಇದು ಒಂದೇ ಅಲ್ಲ, ಮೈಕ್ರೋ ಫೈನಾನ್ಸಿಂಗ್ ಒಂದೇ ಅಲ್ಲ, ಈ ಪ್ಯಾನ್ ಇಂಡಿಯಾ ಬೆಟ್ಟಿಂಗ್ ಕೂಡ ನಡೀತಾ ಇದೆ. ಇದೇನು ಆನ್ಲೈನ್ ಬೆಟ್ಟಿಂಗ್ ನಡೀತಿದೆ, ಕ್ರಿಕೆಟ್ ಬೆಟ್ಟಿಂಗ್ ನಡೀತಾ ಇದೆ, ಈ ರಮ್ಮಿ ಗೇಮ್ ನಡೀತಾ ಇದೆ. ಇದು ಯಾವುದೋ ಒಂದು ಸಂದರ್ಭದಲ್ಲಿ ಬಹಳ ಟೆಕ್ನಿಕಲ್ ಸ್ಪೋರ್ಟ್ಸ್, ಇಂಟೆಲಿಜೆಂಟ್ ಸ್ಪೋರ್ಟ್ ಅಂತ ಹೇಳಿ ಪ್ರಮೋಟ್ ಮಾಡ್ತಕ್ಕಂಥ ಎಲ್ಲೋ ನಿಂದಿರ್ಬೇಕು. ಕೇಂದ್ರ ಸರ್ಕಾರಗಳು, ಎಲ್ಲಾ ರಾಜ್ಯ ಸರ್ಕಾರಗಳು ಇದು ಕಡ್ಡಾಯವಾಗಿ ಕಡಿವಾಣ ಹಾಕ್ಬೇಕು. ಯಾಕಂದ್ರೆ IPL betting, IPL ಮ್ಯಾಚ್ಗಳು ಆದ್ಮೇಲೆ ವರ್ಷದಲ್ಲಿ ಸುಮಾರು ಒಂದು 50 ಹುಡುಗರು, ಯುವಕರು ಸೂಸೈಡ್ ಮಾಡ್ತಕ್ಕಂತ ಡಾಟಾ ಇದೆ, ವರದಿನೂ ಇದೆ. ಇದನ್ನೆಲ್ಲ ಗಮನಿಸ್ಬಿಟ್ಟು ಇದು ಕಂಪಲ್ಸರಿ ಬೆಟ್ಟಿಂಗ್ ಅಂತಕ್ಕಂಥ ದೇಶದಲ್ಲಿ ಕಡ್ಡಾಯವಾಗಿ ನಿಂದಿರಬೇಕು. ಅದ್ರ ಜೊತೆಗೆ ಮೈಕ್ರೋ ಫೈನಾನ್ಸ್ ನಿಂದಿರಬೇಕು. ಆಮೇಲೆ ನಮ್ಮ ರಾಜ್ಯ ಸರ್ಕಾರ ಮುಂದೆ ಬರೆದಕ್ಕೆ ಏನು ಕಾನೂನು ತರ್ತಾ ಇದೆ, ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಕಾನೂನು ತರ್ತಾ ಇದೆ, ಅದಕ್ಕೆ ನಾನು ಸ್ವಾಗತವನ್ನು ಮಾಡ್ತೀನಿ. ಇದು ಕಡಾವಣೆ ಆಗ್ಬೇಕು, ಇದ್ರ ಬಗ್ಗೆ ಎಲ್ಲೋ ಒಂದು ಸ್ಟ್ರೀಮ್ ಲೈನ್ ಆಗ್ಬೇಕು ಅನ್ನೋದು ಕೂಡ ನನ್ನ ವಾದ.
ಈಗ ಕೇತ್ಗಾನಹಳ್ಳಿಯಲ್ಲಿ 14 ಎಕರೆ ಸರ್ಕಾರಿ ಜಾಗವನ್ನ ಪ್ರಭಾವಿ ರಾಜಕಾರಣಿಗಳು ವಶಪಡಿಸಿಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ರಾಜ್ಯ ಸರ್ಕಾರ ಅಧಿಕಾರಿಗಳಿಗೆ ಚಾಟಿ ಬೀಸಿದೆ. ಅಂದ್ರೆ ರಾಜ್ಯ ಸರ್ಕಾರ.